ಹೆಸರು?
ರವಿ ಅಂತ.
ರವಿ ಅಂತ. ಏನ್ ಮಾಡ್ತಾ ಇದ್ದೀರಾ ಸರ್?
ಹಾಂ, ಇಲ್ಲೇ ಸ್ವಾಮಿ ಕೂಲಿ ಕೆಲಸ.
ಎಲ್ಲಾರ್ದು ನಮ್ದು ಅದೇ ಬಿಡಿ.
ಮತ್ತು ಇನ್ನೇನು ಅದೇನ ನೋಡಿ ನೋಡಿ ನಮ್ಮ ಕ ಇದನ್ನ ನೋಡ್ತಾ ಇದ್ರಲ್ಲ. ಹಾಂ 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 ಹೇಳಿ.
ಸರಿ, ಹೌದಾ? ಸರಿ, ಓಕೆ. ನಿಮ್ಗೊಂದು ಪ್ರಶ್ನೆ, ಮಂಗನಿಂದ ಮಾನವ ಅಂತಾರಲ್ಲ, ಸೊ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅಂತೀರಾ?
ಹೌದು.
ಮಂಗನಿಂದ ಮಾನವ ಆಗಿದಾನೆ ಆಕ್ಚುಲಿ ಮನುಷ್ಯ.
ಹಾಂ ಹಾಂ ಹೌದು ಹೌದು.
ಇವಾಗ ಮಂಗಗಳು ಇನ್ನೂ ಇದಾವ ಹೇಗೆ? ಏನು ಇದೆ?
ಹಾಂ, ಇದೆ ಇದೆ. ಮ ಇವಾಗ ಮಂಗ ಅವು ಪ್ರಾಣಿಗಿಂತನೂ ನಾವು ಖರಾಬ್ ಆಗ್ಬಿಟ್ಟಿದ್ದೀವಿ.
ಹೌದಾ?
ಹೌದು, ಅಷ್ಟೇ.
ಯಾಕೆ?
ಆ ಪ್ರಾಣಿಗಳನ್ನ ಒಂದು ಕರುಣೆ ತೋರಿಸ್ತವೆ, ಮನುಷ್ಯರುಗಳು ಅದು ತೋರಿಸ್ತಾ ಇಲ್ಲ.
ಹಾ
ಆ ಥರ ಆ ಪರಿಸ್ಥಿತಿ ಬಂದಿದ್ದೀವಿ ನಾವು ಇವಾಗ.
ಹಾ ಸೊ ಇನ್ನು ಮಂಗನ ಬುದ್ಧಿನೇ ಅಂತೀರಾ?
ಇನ್ನು ಅದ್ರಗಿಂತ ಖರಾಬಾಗೈತೆ ಇವಾಗ.
ಹೌದಾ?
ಹೌದು.
ಯಾಕೆ ಹಂಗಂತೀರಾ?
ಅಯ್ಯೋ, ಇವಾಗ ಪ್ರಾಣಿಗಳಿಗೆ ಏನಾನ ಹೇಳಿದ್ರೆ ಅವು ನಮ್ಮ ಮಾತು ಕೇಳ್ತವೆ, ಜನ ಕೇಳ್ತಾ ಇಲ್ಲ.
ಹಾ ಹ್ಮ್
ಜನ ಅವರು ಏನು ಮಾಡ್ತಾರೆ ಅವ್ರದ್ದೇ ಸರಿ, ನಾವು ಹೇಳೋದನ್ನ ಅದು ಲೆಕ್ಕಕ್ಕೆ ತಗೊಳ್ಳಲ್ಲ, ಅದನ್ನ ಅರ್ಥ ಇಲ್ಲ.
ಹಾ ಲೆಕ್ಕಕ್ಕೆ ತಗೊಳಲ್ಲ. ಸೊ ಹಿಂಗಾಗಿ ಬರೀ ಮಂಗನ ಬುದ್ಧಿನೇ ಐತಂತೀರಾ?
ಮಂಗ ಮಾ ಅದನ್ನ ಒಂದು ಚೆನ್ನಾಗಿ ಒಳ್ಳೆ ಬುದ್ಧಿ ಕಲೀತದೆ.
ಮಾನವ ಯಾರು ನೆಟ್ಟಗಾಗಿಲ್ಲ ಅಂತೀರಾ?
ಹಾಂ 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 ಇಲ್ಲ, ಕೊರೋನಾ ಬಂದ ಮೇಲೆ ಇನ್ನೂ ಖರಾಬ್ ಆಗ್ಬಿಟ್ಟಿದೆ.
ಹಾ ಸೊ ಜಾಸ್ತಿ ಯಾವ ಕಡೆ ಇದಾವ ಮಂಗಗಳು ನಿಮ್ ಪ್ರಕಾರ?
ಹಾಂ ಹಾಂ ಮಂಗಗಳು
ಜಾಸ್ತಿ ಯಾವ ಕಡೆ ಇರ್ಬೋದು? ಅದೇ ಮಾನವಿಂದ ಮಂಗ ಅಂದಲ್ಲ, ಸೊ ಅದ್ ಯಾವ ಕಡೆ ಇರ್ಬೋದು ಜಾಸ್ತಿ ಮಂಗನಿಂದ ಮಾನವ?
ಹಾಂ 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 ಇವಾಗೆಲ್ಲ ಕಾಡಿನಲ್ಲಿದ್ದೋ, ಇವಾಗೆಲ್ಲ ಊರಿಗೆ ಬರ್ತಾ ಇದ್ದಾವೆ.
ಹಾ ಊರಿಗೆ ಬರ್ತಾ ಇದಾವೆ.
ಇವಾಗ ನಾವು ಕಾಡಿಗೆ ಹೋಗ್ಬೇಕು.
ಓ ಹಂಗೆ.
ಹೌದು, ಆ ಥರ ಆಗಿದೆ.
Thank you thank you ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ. ರಾಮ್ ಕೈಲಾಸ್ ಗೋಸ್ವಾಮಿ.
ರಾಮ್ ಕೈಲಾಸ್ ಗುರುಸ್ವಾಮಿ. ಅಬ್ಬಾ, ಇಷ್ಟು ದೊಡ್ಡ ಹೆಸರು, ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಓಕೆ ಅಣ್ಣ, ಮಂಗನಿಂದ ಮಾನವ ಅಂತಾರಲ್ಲ, ಸೊ ಮಾನವ ನೆಟ್ಟಗೆ ಆಗಿದಾನ ಇಲ್ಲ ಇನ್ನೂ ಮಂಗನಾಗ ಉಳ್ಕೊಂಡಿದಾನ ನಿಮ್ ಪ್ರಕಾರ?
ಮಾನವ ಎಲ್ಲ ಆಗ್ತಾರೆ ಇವಾಗ, ಆಗಲ್ಲ ಜನ.
ಆಗಲ್ವಾ? ಯಾಕೆ?
ಹಂಗೆ ಆಗ್ಬಿಟ್ಟಿದೆ ಎಲ್ಲ, ಹುಚ್ಚು ಆಗ್ಬಿಟ್ಟಿದೆ ಜನಗಳು ಎಲ್ಲ.
ಹೌದಾ?
ಹಾಂ, ಒಂಥರ ಹುಚ್ಚು ಥರ ಎಲ್ಲ ಮಾತಾಡ್ತಾರೆ.
ಹಾ, ಸೊ ಹಂಗಾರೆ ಇನ್ನೂ ನೆಟ್ಟಗಾಗಿಲ್ಲ ಅಂತೀರಿ ಯಾರು?
ಮುಂಚೆದ ನೆಟ್ಟಿಗೆ ಆಗಲ್ಲ.
ಜಾಸ್ತಿ ಮಂಗಗಳು ಯಾವ ಕಡೆ ಇರ್ಬೋದು
ಯಾವ ಕಡೆ ಇರ್ಬೋದು ಅದು ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ಬಟ್ ನೋಡಿದೀರಾ ಮಂಗಗಳ ತರ ಆಡೋದು?
ಹಾಂ,
ಆ ಇದಾರೆ ಅಂತೀರಿ ಇನ್ನು ಮಾನವ ಯಾರು ನೆಟ್ಟಗಿಲ್ವಾ ಹಂಗಾರೆ?
ಓ ಹಾಂ, ಮಾನವ ಯಾರಿಗೆ ನೆಟ್ಟಿದ? ನಾಲ್ಕು ಜನ ನೆಟ್ಟಿಗೆ, ನಾಲ್ಕು ಜನ ಹುಚ್ಚು ಥರ ಮಾತಾಡ್ತಾರೆ.
ಅದೇ ಮಂಗ ಆಟ ಅಂತೀರಾ?
ಹಾಂ ಸರ್.
ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್. ಸತೀಶ್ ಕುಮಾರ್ ಅಂತ.
ಸತೀಶ್ ಕುಮಾರ್ ಸರ್. ಏನ್ ಮಾಡ್ತಾ ಇದೀರಾ ನೀವು?
ಇಲ್ಲೇ ಭಗವಾನ್ ಮಹಾವೀರ್ ಜೈನ್ ಕಾಲೇಜಲ್ಲಿ ಸ್ಟಾಫ್ ನಾನು, lecturer, ಕಾಲೇಜ್ ಲೆಕ್ಚರರ್.
ಹೌದಾ? ಓ super sir, okay, ಖುಷಿ ಆಯ್ತು ಸರ್, ಸಂತೋಷ ಆಯ್ತು ಸರ್.
ಹಾಂ
ನಿಮ್ಗೆ ಒಳ್ಳೇದು, ನಮ್ಗೆ ಲೆಕ್ಚರರ್ ಸಿಕ್ಕಿದ್ದಾರೆ, ಇವ್ರ ಹತ್ರ ನಮ್ಗೆ ಬೇಗ ಉತ್ತರ ಸಿಗುತ್ತೆ ಸರ್.
ಹಾಂ
ಮಂಗನಿಂದ ಮಾನವ ಅಂತಾರಲ್ಲ, ಮಂಗನಿಂದ ಮಾನವ.
ಹಾಂ ಓಕೆ.
ಸೊ ಮಂಗನಿಂದ ಮಾನವ ಅಂದ್ರೆ ಇವಾಗ ಇನ್ನು ಮಂಗಗಳು ಉಳ್ಕೊಂಡಿದಾವ ಅಥವಾ ಮನುಷ್ಯರು ಆಗಿದಾರ ನಿಮ್ ತಿಳಿದಂಗೆ?
ತುಂಬ ಇದಾವಲ್ಲ ಸರ್.
ಯಾರು ಸರ್?
ನೀವು ದೊಡ್ಡ ಬೋನು ಅಂತಂದರೆ ನಮ್ಮ ವಿಧಾನಸೌಧನೇ ಅಲ್ವಾ ಸರ್? ಈ ಕುರ್ಚಿಯಿಂದ ಆ ಕುರ್ಚಿಗೆ, ಆ ಕುರ್ಚಿಯಿಂದ ಈ ಕುರ್ಚಿಗೆ ಆರ್ತಾನೆ ಇರ್ತವೆ.
ಹಾ ಓಕೆ. ಹಾ, ಸೊ ಇನ್ನು ಮಂಗಗಳು ಇದಾವೆ ಹಂಗಾರೆ ರಾಜಕೀಯದಲ್ಲಿ ಅಂತೀರಾ?
ಏ ಇದಾವೆ ಸರ್, ತುಂಬಾನೇ ಇದಾವೆ. ಅಲ್ಲಿ ಸ್ವಲ್ಪ ಜಾಸ್ತಿ ಇದಾವೆ ಅಂತ, ಅಲ್ಲಿ ಸ್ವಲ್ಪ ಜಾಸ್ತಿ ಇದಾವೆ.
ಜಾಸ್ತಿ ಇದಾವೆ. ಸೊ ಹಂಗಾರೆ ಇನ್ನು ಮಂಗನಿಂದ ಮಾನವ ನೆಟ್ಟಿಗೆ ಯಾರು ಆಗೇ ಇಲ್ಲ ಅಂತೀರಾ?
ಆಗಿಲ್ಲ ಸರ್ ನನ್ನ ಪ್ರಕಾರ.
ಹೌದಾ?
ಹಾ, ಈ ಕಡೆ ಹತ್ತಾನೂ ಇಲ್ಲ ಎತ್ತಾನೂ ಇಲ್ಲ. ಆ ಕಡೆ ಮಂಗನಾರು ಆಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಇಲ್ಲ ಈ ಕಡೆ ಮನುಷ್ಯರಾಗಿದ್ರು ಪರವಾಗಿರ್ತಿತ್ತು.
ಹಾ,
ಇದು ಒಂಥರ ಎಡೆಬಿಡಂಗಿ ತರ ಆಗ್ಬಿಟ್ಟಿದೆ ಸರ್ ಇದು.
ಜೀವನ ಎಡಬಂಗಿ ತರ ಆಗ್ಬಿಟ್ಟಿದೆ ಅಂತೀರಾ?
ಹೌದು ಹೌದು ಹೌದು, ಅದರಲ್ಲಿ ಹಂಗಾಗ್ಬಿಟ್ಟಿದೆ.
ಮನುಷ್ಯನ ಜೀವನನೇ ಹಂಗಿದೆ. ಹಾ
ಸೊ ಹಂಗಾಗಿ ಸುಮಾರಷ್ಟು ಮಾಡ್ತಕ್ಕಂಥ ಕೆಲಸಗಳಲ್ಲೆಲ್ಲ ಈ ಮಂಗ ಚೇಷ್ಟೆನ ನಾವು ಕಾಮನ್ ಆಗಿ ನೋಡ್ಬೋದು ಸರ್ ಎಲ್ಲ ಕಡೆ.
ನೋಡ್ಬೋದು ಅಂತೀರಾ?
ಹೌದು ಹೌದು,
ಓಕೆ ಓಕೆ. ಸೊ ಅದ್ರಗೋಸ್ಕರ ಹಂಗಾರೆ ಇನ್ನೂ ಮಾನವ ನೆಟ್ಟಗೆ ಆಗಿಲ್ಲ, ಮಂಗನಂಗೆ ಉಳ್ಕೊಂಡ್ಬಿಟ್ಟವ್ರೆ.
ಆಗಿಲ್ಲ ಆಗಿಲ್ಲ, ಹೌದು ಹೌದು,
ಇನ್ನು ಕೆಲಸಗಳು ಮಾಡೋ ರೀತಿಯಲ್ಲೂ ನೋಡಿದ್ರು ಹಂಗೆ ಇರುತ್ತೆ ಅಂತೀರಾ?
ಹಂಗೆ ಇದೆ. ಹೌದು, ಸರಿ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು?
ಸರಿ ಸರ್, ಸರಿ ಸರ್. ಹಾ
ಮಂಗನ್ಗೂ ಮನುಷ್ಯನ್ಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಬಾಲ ಅಲ್ವಾ?
ಹಾ ಓಹೋ, ಹಂಗೆ ಅವಾಗ ಮಾನವ ಆಗ್ತಾನೆ ಅಂತೀರಾ?
ಆ ಬಾಲ ಕಟ್ ಮಾಡ್ಬೇಕು, <laughs> ಆಗ ಆಗ್ತಾನೆ ಅನ್ನೋದು ಒಂದು ನಂಬಿಕೆ.
Thank you, super sir.
Prakash.
Prakash sir, ಏನು ಆಟೋ ಓಡಿಸ್ತಾ ಇದ್ದೀರಾ?
ಹೌದು,
ಗೊತ್ತಾಗೋಯ್ತಲ್ಲ, ನಮ್ಮ ನಮ್ಮವ್ರು ಇದಾರೆ, ನಮ್ಮ ಅಣ್ಣ ಇದಾರೆ ಅಂದ್ಮೇಲೆ ಅವ್ರ ಜೊತೆ ಇದಾರೆ ಗೊತ್ತಾಗೋಯ್ತು. ಓಕೆ, ನಿಮ್ಗೊಂದು ಪ್ರಶ್ನೆ ಅಣ್ಣ.
ಹೇಳಿ.
ಮಂಗನಿಂದ ಮಾನವ ಅಂತಾರಲ್ಲ, ಮಂಗನಿಂದ ಮಾನವ, ಸೊ ಮಾನವ ಇನ್ನೂ ಆಗಿದಾನ ಅಥವಾ ಇನ್ನೂ ಮಂಗನಾಗ ಉಳ್ಕೊಂಡಿದಾನ ನಿಮ್ ಪ್ರಕಾರ?
ಹಾಂ, ನೈಂಟೀಸಲ್ಲಿ ಆಗಿದ್ರು, ಈಗೆಲ್ಲ ತಿರ್ಗಾ ಉಲ್ಟಾ ಆಗ್ಬಿಟ್ಟಿದೆ.
ಏನಾಯ್ತು ಉಲ್ಟಾ ಅಂದ್ರೆ?
ಮಂಗ ಮಂಗಗಳ ಥರ ಇವಾಗ ಫಸ್ಟು ಮಂಗಗಳಿಂದ ಮಾನವರಾಗಿದ್ರು, ಇವಾಗ ಮಾನವರಾಗಿದ್ದವರೆಲ್ಲ ತಿರ್ಗಾ ಮಂಗಗಳ ಥರ ಆಡ್ತವೆ.
ಹಾ
ಈ ಮೊಬೈಲ್ಗಳು ಬಂದ್ಬಿಟ್ಟಿದೆಲ್ಲ ಕೈಗಳಿಗೆ, ಅದರಿಂದ ಎಲ್ಲ ಉಲ್ಟಾ ಪಲ್ಟಾಗಳಾಗ್ಬಿಟ್ಟಿದೆ.
ಹಾ ಹಾ ಹೌದಾ? ಮೊಬೈಲ್ ಅಷ್ಟೊಂದಿದೆ ಮಾಡುತ್ತಾ?
ಹಾಂ, ರೋಡ ಹಾಂ ರೋಡಲ್ಲಿ ಹೋಗ್ತಾ ಇರೋ ಮೊಬೈಲ್ ಇಟ್ಕೊಂಡೇ ಹೋಗ್ತಾರೆ. ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಮೊಬೈಲ್ ಇಡೋದಿಲ್ಲ.
ಕರೆಕ್ಟಾಗಿ ಹೇಳಿದ್ರಿ, ಇದು ಸೂಪರ್. ಇದು ಇದು ನೀವು ಹೇಳಿದ್ದು ನಾವು ನೋಡಿದೀವಿ.
ಹಾಂ, ಹಾರನ್ ಹೊಡೆದ್ರೂ ನೋಡಲ್ಲ, ಸುಮ್ಮನೆ ಹೋಗ್ತಾ ಇರ್ತಾರೆ.
ಹಾ ಹೌದು ಹೌದು, ಹಾ Correct correct.
ಆಕ್ಸಿಡೆಂಟ್ಗಳು ಎಷ್ಟಾಗ್ತಾ ಇದ್ದಾವೆ. ನಾವು ರೋಡಲ್ಲಿ ಓಡಿಸ್ತಾ ಇರ್ತೀವಲ್ಲ, ನೋಡ್ತಾ ಇರ್ತೀವಿ ಸುಮಾರು ಅದು ಇದು ಎಲ್ಲ.
ಹಾ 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 ಸೊ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅಂತೀರಾ?
ಅದರಿಂದ ಹಾಂ ಇದಾವೆ ಇದಾವೆ,
ಹಾ, ಜಾಸ್ತಿ ಮಂಗಗಳು ಯಾವ ಕಡೆ ಇರ್ಬೋದಣ್ಣ ನಿಮ್ ಪ್ರಕಾರ?
ಎಲ್ಲ ಕಡೆ ಸಿಗ್ತಾರೆ ಹುಡ್ಕಿದ್ರೆ.
ಹಾ ಹಾ
ಯಾವ ಕಡೆ ಈ ಕಡೆ ಆ ಕಡೆ ಅಂತ ಹೇಳಕ್ಕಾಗಲ್ಲ, ಎಲ್ಲ ಕಡೆ ಸಿಗ್ತವೆ,
ನೀವು ಸುತ್ತಾ ಇರ್ತೀರ, ಎಲ್ಲ ನೋಡಿದೀರ. ಏರಿಯಾ ಏನು ಗೊತ್ತಿಲ್ವಾ ಯಾವ ಕಡೆ ಏರಿಯಾ ಜಾಸ್ತಿ ಅಂತ?
ಎಲ್ಲ ಕಡೆ ಸಿಗ್ತವೆ. ಏ ಓ ಸರ್, ಎಲ್ಲ I T P L ಕಡೆ ಆ ಕಡೆ ಈ ಕಡೆ ಎಲ್ಲ ಕಡೆನೂ ಸಿಗ್ತಾರೆ.
ಸಿಗ್ತಾರ?
ಹಾಂ, ಲೋಕಲಲ್ಲೂ ಇರ್ತವೆ.
ಓಕೆ.
ಇಂಥವ್ರು ಅಂತ ಹೇಳಕ್ಕಾಗಲ್ಲ.
ಹಾ, ಸೊ ಮಂಗಗಳು ಇದಾವೆ ಅಂತೀರ ಇನ್ನು?
ಇದಾವೆ, ಇದಾರೆ.
ಮಾನವಿಂದ ಅದೇ ಮಂಗನಿಂದ ಮಾನವ ಅಂದವ್ರು ಮಾನವ ಮತ್ತೆ ಮಂಗ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ರಿ ನೀವು.
ಹೌದು ಹೌದು.
ತಮ್ಮ ಹೆಸರು?
ದೇವರಾಜ್ ಅಂತ ಸರ್.
ದೇವರಾಜ್ ಸರ್, ಏನ್ ಮಾಡ್ತಾ ಇದೀರಾ ತಾವು?
ಆಟೋ ಓಡಿಸ್ತಾರೆ ಹೇಳಿ ಸರ್.
ಆಟ ಓಡಿಸ್ತಾ ಇದ್ದೀರಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮಂಗನಿಂದ ಮಾನವ ಅಂತಾರಲ್ಲ, ಮಂಗನಿಂದ ಮಾನವ, ಸೊ ಮಾನವ ಇನ್ನೂ ಆಗಿದಾನ ಅಥವಾ ಇನ್ನೂ ಮಂಗನಾಗ ಉಳ್ಕೊಂಡಿದಾನ ನಿಮ್ ಪ್ರಕಾರ?
ಹೌದು, ಮಾನವ. ಇನ್ನೂ ಕೆಲವೊಂದು ಜನ ಮಾ ಮಂಗನಾಗೆ ಉಳ್ಕೊಂಡಿದ್ದಾರೆ.
ಯಾರು ಸರ್ ಅದು? ಯಾವ ಕಡೆ ಅಣ್ಣ ಜಾಸ್ತಿ?
ಎಲ್ಲ ಇರ್ತಾರೆ, ಎಲ್ಲ ಕಡೆನೂ ಇರ್ತಾರೆ.
ಹಾ, ಸರಿ, ಮನುಷ್ಯ ಆಗಿಲ್ಲ ಅಂತೀರಾ?
ಪೂರ್ತಿ ಇನ್ನೂ ಪೂರ್ತಿ ಮನುಷ್ಯರಾಗಿಲ್ಲ, ಕೆಲವು ಜನಗಳೆಲ್ಲ ಮಂಗನಾಗೆ ಇದ್ದಾರೆ.
ಹಾ, ಯಾಕೆ ಯಾಕೆ ಹಿಂಗಂತ ಇದ್ದೀರಾ?
ಅವು ಕೆಲವ್ರು ವರ್ತನೆಗಳು ಹಂಗಿರ್ತವೆ,
ವರ್ತನೆಗಳು ಅಂದ್ರೆ ಯಾವ್ದು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಎಲ್ಲ ಥರದಲ್ಲೂ ಇರ್ತವೆ ಸರ್.
ಅದು ಯಾವ್ದು ಹೇಳಿ?
ಅವ್ರವ್ರು ನಡ್ಕೊಳ್ಳೋ ರೀತಿ ಮೇಲೆ ಇರ್ತವೆ.
ಹಾ, ಹಂಗಂತೀರಾ? ಸೊ ಹಂಗಾರೆ ಇನ್ನೂ ಮಾನವ ಇಲ್ಲ, ಎಲ್ಲ ಮಂಗನೇ.
ಮಾನವರಾಗಿದೆ ಎಲ್ಲರೂ ಅಂತಲ್ಲ, ಅದರಲ್ಲೊಂದು ಟೆನ್ ಪರ್ಸೆಂಟು ಹಂಗಿರ್ತಾರೆ,
ಹಾ, ಕೆಲವರು. ಹಾ, ಸೊ ಮಂಗಗಳು ಇನ್ನೂ ಉಳ್ಕೊಂಡಿದಾವ ಅಂತೀರಾ?
ಉಳ್ಕೊಂಡಿದೆ ಅಂತ.
ಜಾಸ್ತಿ ಯಾವ ಕಡೆ ಇರ್ಬೋದಣ್ಣ ಮಂಗಗಳು?
ಇಂಥ ಕಡೆ ಆ ಕಡೆ ಅಂತಲೇ ಎಲ್ಲ ಕಡೆನೂ ಇರ್ತಾರೆ ಬಿಡಿ ಸರ್,
ಹಂಗಂತೀರಾ? ಅಲ್ಲ, ನೀವು ನೋಡಿರೋ ಪ್ರಕಾರ ಯಾವ ಕಡೆ ಜಾಸ್ತಿ? ಯಾವ್ದು?
ಎಲ್ಲ ಕಡೆನೂ ಇರ್ತಾರೆ ಸರ್.
ಎಲ್ಲಾ ಕಡೆ ಇರ್ತಾರೆ.